ಇತ್ತೀಚಿನ ದಿನಗಳಲ್ಲಿ ಓಯೋ ರೂಮ್ಸ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿ ಹೋಗಿತ್ತು. ರಜಾ ಬಂದರೂ ಓಯೋ ರೂಮ್ಸ್, ಹಬ್ಬ ಹರಿದಿನ ಬಂದರೂ ಓಯೋ ರೂಮ್ಸ್, ಏನಾದರೂ ಸೆಲೆಬ್ರೇಷನ್ ಇದ್ರೂ ಕೂಡ ಓಯೋ ರೂಮ್ಸ್ ಅಂತ ಹೇಳಿ ಯುವಕ ಯುವತಿಯರು ಓಯೋ ರೂಮ್ಸನ್ನು ಬುಕ್ ಮಾಡಿದ್ದೇ ಮಾಡಿದ್ದು. ಆದರೆ ಇನ್ಮುಂದೆ ಓಯೋ ರೂಮ್ಸನ್ನು ನೀವು ಬುಕ್ ಮಾಡಬೇಕು ಅಂದರೆ ಬಹಳ ಕಷ್ಟ ಕಷ್ಟ. ಓಯೋ ರೂಮ್ಸ್ಗೆ ಸಂಬಂಧಪಟ್ಟಂತೆ ಇದೀಗ ಕಠಿಣ ರೂಲ್ಸನ್ನು ಜಾರಿಗೆ ತರಲಾಗಿದೆ. ಅದೇನಪ್ಪ ಅಂದರೆ, ಮದುವೆ ಆಗದ ಯುವಕ ಯುವತಿಯರಿಗೆ ಓಯೋ ರೂಮ್ಸ್ ಇನ್ನು ಮುಂದೆ ಸಿಗೋದಿಲ್ಲ. ಯಾಕಂದರೆ ಓಯೋ ರೂಮ್ಸ್ ಕಾನ್ಸೆಪ್ಟ್ ಬಂದ ಆದಮೇಲೆ ಮದುವೆ ಆಗದ ಎಷ್ಟೋ ಹುಡುಗ ಹುಡುಗಿಯರು ಓಯೋ ರೂಮ್ಸ್ಗೆ ಹೋಗ್ತಾ ಇದ್ರು. ಅದರಿಂದಾಗಿ ಸಾಕಷ್ಟು ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತು ಅಂತ ದೂರುಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಸದ್ಯಕ್ಕೆ ಉತ್ತರ ಪ್ರದೇಶದ ಮೀರತ್ ಸಿಟಿಯಲ್ಲಿ ಮಾತ್ರ ಜನರಿಗೆ ಈ ಹೊಸ ರೂಲ್ಸ್ ಅನ್ವಯವಾಗುತ್ತೆ. ಮುಂದಿನ ದಿನಗಳಲ್ಲಿ ಇಡೀ ಇಂಡಿಯಾದಲ್ಲೇ ಈ ಹೊಸ ರೂಲ್ಸ್ ಜಾರಿಗೆ ಬರಲಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಒಂದು ವೇಳೆ ಸುಳ್ಳು ಹೇಳ್ಕೊಂಡು ಯಾಮಾರಿಸ್ಕೊಂಡು ನಾವು ರೂಮನ್ನು ತಗೋಬೋದು ಅಂತ ನೀವೇನಾದರೂ ಅಂದುಕೊಂಡಿದ್ರೆ ಅದಕ್ಕೂ ಕೂಡ ಇಲ್ಲಿ ಬ್ರೇಕನ್ನು ಹಾಕುವ ನಿಟ್ಟಿನಲ್ಲಿ ಯೋಚಿಸಲಾಗಿದೆ. ಅದೇನಪ್ಪ ಅಂದರೆ, ನಿಮಗೂ ನಿಮ್ಮ ಸಂಗಾತಿಗೂ ಮದುವೆ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ದಾಖಲೆ ಪ್ರೂಫ್ ಇದ್ದರೆ ಮಾತ್ರ ನಿಮಗೆ ರೂಮ್ ಸಿಗಲಿದೆ. ಹಾಗಾಗಿ ಇನ್ನು ಮುಂದೆ ನಿಮ್ಮ ಸಂಗಾತಿಯ ಜೊತೆಗೆ ಖಾಸಗಿಯಾಗಿ ಒಂದಷ್ಟು ಕ್ಷಣಗಳನ್ನು ಕಳಿಬೇಕು, ಓಯೋ ರೂಮ್ ಬುಕ್ ಮಾಡೋಣ ಅಂದರೆ ಯೋಚನೆ ಮಾಡಲೇಬೇಕಾಗುತ್ತೆ. ನಿಮಗೆ ಮದುವೆ ಆಗಿದೆ ಅಂತ ಹೇಳಿ ಪ್ರೂಫ್ ಇದ್ದರೆ ಮಾತ್ರ ನಿಮಗೆ ಓಯೋ ರೂಮ್ಗೆ ಎಂಟ್ರಿ ಸಿಗಲಿದೆ.